ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ S S P pre matric ಅಂದರೆ ನೀವು ಹತ್ತನೇ ಕ್ಲಾಸ್ಗಿಂತ ಕಡಿಮೆ ಯಾರ್ಯಾರೆಲ್ಲ ಓದ್ತಾ ಇರ್ತೀರಾ, ಒನ್ ಟು ಟೆಂತ್ ಅಂತ ಏನು ಹೇಳ್ತಾರೆ, ಇದಕ್ಕೆ ನಿಮಗೆ ಒಂದು scholarship ಗಳು ಸರ್ಕಾರದಿಂದ ಬಿಟ್ಟಿರುವಂಥದ್ದು. ಈ ಒಂದು scholarship ಬಂದು ನಿಮಗೆ S S P scholarship ಅಂತಲೇ ಕರೀತಾರೆ. ಸೊ ಈ ವಿದ್ಯಾರ್ಥಿ ವೇತನಕ್ಕೆ ಯಾರ್ಯಾರೆಲ್ಲ ನೀವು ಅರ್ಜಿ ಹಾಕ್ಬೋದು, ಏನೇನೆಲ್ಲ ದಾಖಲಾತಿಗಳು ಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ಎಸ್ ಎಸ್ ಪಿ ಪೋರ್ಟಲ್ಗೆ ಬರಬೇಕಾಗತ್ತೆ. So S S P portal ನೀವು ಬೇಕಾದ್ರೆ ಗೂಗಲ್ಗೆ ಬಂದು ಡೈರೆಕ್ಟಾಗಿ S S P pre matric ಅಂತ ಸರ್ಚ್ ಮಾಡಿದ್ರೆ ಡೈರೆಕ್ಟಾಗಿ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ಸೊ ಅದರಲ್ಲಿ ಮೊದಲನೇ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೋತಿದ್ದಂಗೆ ಈ ರೀತಿಯಾದಂಥ ಒಂದು ಪೇಜ್ ಬರುತ್ತೆ. ಇದರಲ್ಲಿ ನಿಮಗೆ ಅವೈಲಬಲ್ ಸರ್ವಿಸಸ್ಗಳು ಯಾವ್ದಾವ್ದಿದೆ ಅನ್ನುವಂಥ ಸಂಪೂರ್ಣ ಮಾಹಿತಿ ನಿಮ್ಗೆ ಇಲ್ಲೇ ತಿಳಿಸ್ಕೊಟ್ಟಿರ್ತಾರೆ. ಸೊ ಇಲ್ಲಿ ರಿಕ್ವೈರ್ಡ್ ಇನ್ಫಾರ್ಮೇಷನ್ ಮತ್ತು ಡಾಕ್ಯುಮೆಂಟ್ಸು ಪ್ರೀ ಮ್ಯಾಟ್ರಿಕ್ scholarship ಗೆ ಇಲ್ಲೇ ತೋರಿಸಿದ್ದಾರೆ. ವಿದ್ಯಾರ್ಥಿಗಳ ಒಂದು ಎಸ್ ಎ ಟಿ ಎಸ್ ಗುರುತಿನ ಸಂಖ್ಯೆ, ಸೊ ಸ್ಯಾಸ್ಟ್ I D ಅಂತ ಏನಿದೆ ಆ ಐ ಡಿನ ಇಟ್ಕೊಂಡಿರ್ಬೇಕಾಗತ್ತೆ. ಜೊತೆಗೆ ಮೊಬೈಲ್ ನಂಬರ್ ಇರಬೇಕಾಗತ್ತೆ, ಆಧಾರ್ ನಂಬರ್ ಇರಬೇಕಾಗತ್ತೆ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳೇನಿದೆ ಇದಿಷ್ಟು ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಒಂದು ಮೇಲ್ I D ಇದ್ದರೆ ಒಂದು ಮೇಲ್ ಐ ಡಿನೂ ಸಹ ಹಾಕೊಂಡಿರ್ಬೇಕಾಗತ್ತೆ. ಇದಿಷ್ಟು ದಾಖಲಾತಿಗಳನ್ನ ಇಟ್ಕೊಂಡು ನೀವು ಪ್ರೀ ಮ್ಯಾಟ್ರಿಕ್ scholarship ನ ಹಾಕೋಬೋದು. ಪ್ರೀ ಮ್ಯಾಟ್ರಿಕ್ scholarship ಬಂದು ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಒಳಗೆ ಇರುವಂಥ ಒಂದು scholarship ಆಗಿರುವಂಥದ್ದು. ಈ scholarship ಗೆ ನೀವು ಅಪ್ಲಿಕೇಶನ್ ಹಾಕೊಳ್ಬೇಕಾಗತ್ತೆ. ಇಲ್ಲಿ ನೋಡ್ಕೋಬೋದು, ನಿಮಗೆ ಇಲ್ಲಿ ತೋರಿಸ್ಕೊಡ್ತೀನಿ ನಿಮಗೆ. ಮೊದಲನೇದಾಗಿ ಇಲ್ಲಿ ನೋಡಿ, ಇಲ್ಲಿ first click here to login to S S P student account ಅಂತ ಏನಿದೆ. ಸೊ ಇಲ್ಲಿ apply for pre matric scholarship for financial year twenty four twenty five ಅಂತ ಏನಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ನಿಮಗೆ ಈ ಒಂದು scholarship ಗಳು ನಿಮಗೆ ಬಿಟ್ಟಿರುವಂಥದ್ದು. ಈ scholarship ನ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ನೀವೇನಾದ್ರು ಹಳೇದೇನಾದ್ರು ಪ್ರೀ ಮ್ಯಾಟ್ರಿಕ್ scholarship ಹಾಕಿದರೆ ನೀವು ಈ ಒಂದು ಪ್ರೀ ಮ್ಯಾಟ್ರಿಕ್ scholarship ನ ನೀವು ಆ ಒಂದು ಸ್ಟೇಟಸ್ ಏನಾಗಿದೆ ಅನ್ನೋದನ್ನ ಚೆಕ್ ಮಾಡ್ಕೋಬೋದು. ಅದನ್ನು ಟ್ರ್ಯಾಕು ಸಹ ಮಾಡ್ಕೋಬೋದು. ಇಲ್ಲಿ ಏಕಿದೆ track student scholarship status of workers ಅಂತ ಏನಿದೆ, ಇಲ್ಲಿ ಟ್ರ್ಯಾಕ್ ಸಹ ನೀವು ಮಾಡ್ಕೋಬೋದಾಗಿರುತ್ತೆ. ಇಲ್ಲಿ ನೋಡ್ಕೋಬೋದು, ನಾನು ಕ್ಲಿಕ್ ಮಾಡಿ ತೋರಿಸ್ತೀನಿ ನಿಮಗೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ತು ಅಂದರೆ ನಿಮಗೆ ಸ್ಟೂಡೆಂಟ್ ಲಾಗಿನ್ ಬರುತ್ತೆ. ನಿಮ್ಮ ಒಂದು ಸ್ಟೂಡೆಂಟ್ ಲಾಗಿನ್ ಹಾಕಿ, ಪಾಸ್ವರ್ಡ್ ಹಾಕಿ, ಕ್ಯಾಪ್ಚಾ ಹಾಕಿ ಸ್ಟೂಡೆಂಟ್ ಲಾಗಿನ್ನ ಮಾಡಬೇಕಾಗತ್ತೆ. ಮಾಡಿದ್ಮೇಲೆ ನೀವು scholarship ಗೆ ಅಪ್ಲೈ ಮಾಡಬೇಕಾಗತ್ತೆ. ಯಾರೆಲ್ಲ ಈ ಒಂದು scholarship ಗೆ ಅಪ್ಲೈ ಮಾಡಬೇಕು ಅಂತಿದ್ದೀರಾ, ಸೊ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಇದೆ. ಸೊ ಜಾಯ್ನ್ ಆಗಿ ನೀವು ನಿಮ್ಮ ದಾಖಲಾತಿಗಳು ಏನೇನು ಹೇಳಿದೆ ಆದಷ್ಟು ಕಳಿಸ್ಕೊಟ್ರೆ ನಾವು ನಿಮಗೆ scholarship ಗಳನ್ನ ಹಾಕಿ ಕೊಡ್ತೀವಿ. ಸೊ ಯಾರೆಲ್ಲ ಹಾಕೋದಕ್ಕೆ ಬರಲ್ಲ ಅಂತಾರೆ ಅಂಥವ್ರಿಗೆ ಈ ವಿಧಾನ ಆಗಿರುತ್ತೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಯಾವ ರೀತಿ scholarship ನ ಹಾಕಬೇಕು ಅನ್ನುವಂಥದ್ದು ಸಹ ಒಂದು ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೀನಿ. ಸೊ ಆವಾಗ ನೀವು ಈ scholarship ಬಗ್ಗೆ ನೀವೇ ಸಹ ಒಂದು ಸ್ವತಃ ಒಂದು scholarship ಗಳನ್ನ ಹಾಕೋಬೋದಾಗಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಯಾರಿದ್ದಾರೆ ಅಂಥವ್ರಿಗೆ ಈ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.